ಸೊ ಈ ಒಂದು ಜರ್ನಿ ಏನಿದೆಲ್ಲ ಇದು ಸಾಧ್ಯ ಆಗಬೇಕಾದ್ರೆ ನಿಮ್ಮಲ್ಲಿ ಒಂದು ಇನ್ನೇಟ್ ಟ್ಯಾಲೆಂಟ್ ಇದೆ.
ಅಂದರೆ ನನ್ನಂಗೆ ಟ್ಯಾಲೆಂಟ್ ಇರೋರು ಲಕ್ಷ ಜನ ಇರ್ಬೋದು, ಅವಕಾಶ ಸಿಗದೆ ಇರ್ಬೋದು.
ಓಕೆ, ಸೊ
ನೀವು ಸೀಕ್ರೆಟಲ್ಲಿ ಓದೋದು ಅದೇನೆ
ಆ್ಯಕ್ಚುಲಿ ನೀವೇನು ಹುಡುಕ್ತೀರ ಅದು ಸಿಗುತ್ತೆ, ನೀವೇನು ಹುಡುಕ್ತೀರ ಅದು ನಿಮ್ಮನ್ನು ಹುಡುಕ್ತಾ ಇದೆ ಅಂತ ಕೂಡ ಮಾತಿದೆ.
ಸಿಗುತ್ತೆ. ಹೌದೌದೌದು. ನಾವೊಂದು ಸೊನ್ನೆ ಆಗಿರ್ತೀವಿ, ಅದರದ್ದು ಲೆಫ್ಟ್ ಹ್ಯಾಂಡ್ ಸೈಡಿಗೆ ಒಂದು ಗೆರೆ ಎಳೆಯೋದಿದೆಯಲ್ಲ, ಅದು ಮಹಾ ದೊಡ್ಡ ಸಾಧನೆ. ಅವಾಗ ಅದು ಹತ್ತಾಗತ್ತೆ.
ಹತ್ತಾಗುತ್ತೆ.
ಪಕ್ಕದಲ್ಲಿ ಝೀರೋ ಹಾಕೋದಿದೆಯಲ್ಲ, ಅದು ಸಾಧನೆ ಅಲ್ವೇ ಅಲ್ಲ.
ಹೌದು.
ನೂರಿತ್ತು ಸಾವಿರ ಮಾಡಿಕೊಂಡ, ಅದು ಎಲ್ಲ ಬಿಸ್ನೆಸ್ ಮ್ಯಾನ್ಗಳು ಹೆಜ್ಜೆ ಇಡಬೇಕಾಗಿರೋ ದಾರಿ. ಅದ್ರ ಬಗ್ಗೆ ವಿಶೇಷ ಏನಿಲ್ಲ.
nityananda ಸ್ವಾಮಿಯ ಕಾಂಟ್ರವರ್ಸಿಗಳು ಎಲ್ಲವೂ we have read and ಈಗ ಕೈಲಾಸ ಅಂತ ಒಂದು ದ್ವೀಪದಲ್ಲಿ ಇರೋದು, ಅದ್ರ ಬಗ್ಗೆ ಎಲ್ಲ ಓದ್ತಿರ್ತೀವಿ.
ಅವ್ನು ಮಾಡಿದ ತಪ್ಪು ನನಗೇನು ಕಾಣಿಸ್ಲಿಲ್ಲ. ಒಬ್ಬ ಮನುಷ್ಯನಿಗೆ ಇರಬೇಕಾಗಿರೋ ಪ್ರಕೃತಿ ಆಸೆಗಳು, ಶಿವನಿಗೂ ಬಿಡದೇ ಇರೋ ಕಾಮ ಅಂತ ಹೇಳ್ತಾರಲ್ಲ, ಒಂದು ಒಣಗಿದ ಎಲೆ ಒಂದು ಧೂಳ್ತಾ ಕೊಟ್ಟರು, ಅಲ್ಲಿ ಪಕ್ಕದಲ್ಲೆಲ್ಲೋ ಇಟ್ಟಿದ್ದನ್ನು ಇದನ್ನು ಇಟ್ಟು ಧೂಳ್ತಾ ಇಟ್ಬಿಟ್ಟು ಈ ಎಲೆನ ಪಿಲ್ಲೋ ಕೆಳಗಡೆ ಇಡು, ನಾಳೆ eight o'clock what happen ಅಂದ್ರೆ you should tell me ಅಂತ ಅಂದರು. ಮಾತು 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 ಅಷ್ಟು ಲವಲವಿಕೆಯಿಂದ ಮಾತಾಡಿ, ಇಪ್ಪತ್ತೈದು ದಿನದ ದೇಹ ಎದ್ದಿದ್ದು ಅಷ್ಟು ಲವಲವಿಕೆಯಿಂದ ಮಾತಾಡಿ, ಎಲ್ಲ ಮಾತು ನಿಲ್ಸೋಕ್ಕಾಗಲ್ಲ ಅನ್ನೋಷ್ಟು ಮಾತಾಡೋಳು. ಕಾಗೆ ಕುತ್ತಾಗ ಕೊಂಬೆ ಮುರಿತು ಅದು ಇದು ಅಂತ ಹೇಳೋದ್ಕಿಂತ ಆ ಟೈಮಿಗೆ ಆ ಟೈಮಿಗೆ ನಾಳೆ ಬೆಳಗ್ಗೆ ನೀ ಹೇಳಬೇಕು ಅಂತ ಹೇಳ್ ಕಳ್ಸೋದಿದೆಯಲ್ಲ,
ನಿಮ್ಮ ಫ್ರೆಂಡು ಆ ರಹೀಮ್ ಅನ್ನೋ ಕ್ಯಾರೆಕ್ಟರು ನನಗೆ ನಿಜ ಬಹಳ ಕಾಡ್ತು.
ಆ ರೀತಿ ನಾನು ಅವನು ಕಳ್ಕೊಂಡೆ. ಒಂದು ಹೇಳ್ಬೇಕಂದ್ರೆ ಅದೇ ನಾನು ಹೇಳಿದ್ದು, ಟ್ಯಾಲೆಂಟ್ ಏನೇ ಇದ್ರೂ ಅವಕಾಶಗಳು ದೇವರು ಬಾಗಿಲು ತೆರಿಬೇಕು.
ರಮೇಶ್ ಅವರೊಂದಿಗಿನ ಸಂವಾದ ಶುರು ಮಾಡೋಕ್ಕಿಂತ ಮುಂಚೆ Gaurish Akki studio ಪರವಾಗಿ ಈ ಒಂದು ಕಿರುಕಾಣಿಕೆ. ಇದು ನಮ್ಮ ಸಂಪತ್ ಸರ್ ಬರೆದಿರುವಂಥ ಆರು ಪುಸ್ತಕಗಳಿದೆ ಬೇರೆ ಬೇರೆ ಟಾಪಿಕ್ಕಲ್ಲಿ.
ಓಕೆ, ಹ್ಞೂ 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 ಇವ್ರದ್ದು ಸಂದರ್ಶನ ನಾನು ನೋಡ್ತಾ ಇರ್ತೀನಿ ನಿಮ್ಮ ಜೊತೆ.
ಇದು ನಮ್ಮ ಹಾಂ okay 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 thank you thank you very much.
ಹ್ಞೂ
ಇದು ನಮ್ಮ Gaurish Akki ಸ್ಟುಡಿಯೋದ ಅಭಿಮಾನಿಯೊಬ್ಬರು ಕೊಟ್ಟಿದ್ದಾರೆ ನಮ್ಮ ಅತಿಥಿಗಳಿಗೆ ಕೂಡ ಅಂತ ಭಗವದ್ಗೀತೆ, ದಯವಿಟ್ಟು.
ಓಕೆ ಓಕೆ, ಒಳ್ಳೆ, thank you.
Thank you. ನಾವೆಲ್ಲ nityananda ಸ್ವಾಮಿ ಬಗ್ಗೆ ಗೊತ್ತು ನಮಗೆ. nityananda ಸ್ವಾಮಿಯ ಕಾಂಟ್ರವರ್ಸಿಗಳು ಎಲ್ಲವೂ we have read and ಈಗ ಕೈಲಾಸ ಅಂತ ಒಂದು ದ್ವೀಪದಲ್ಲಿ ಇರೋದು, ಅದ್ರ ಬಗ್ಗೆ ಎಲ್ಲ ಓದ್ತಿರ್ತೀವಿ. ಬಟ್ ನಿಮ್ಮ ಒಂದು ಬದುಕಲ್ಲಿ nityananda ಸ್ವಾಮಿ ಅಂದರೆ ನೀವು ನಂಬದೇ ಇರೋವಂಥವ್ರಿಗೂ ಕೂಡ ಒಂದು ಪ ಒಂದು ಏನೋ ಒಂದು ಮಿರಾಕಲ್ ಥರ ಅನ್ಸುವಂಥ ಒಂದು ಘಟನೆ ಬರೆದು ಹೇಳಿದ್ದೀರಾ ನೀವು, ಅದ್ರ ಬಗ್ಗೆ ಹೇಳ್ಬೋದಾ?
ಹೌದೌದು ಹೌದೌದು. nityananda ಅವ್ರ ಬಗ್ಗೆ ಹೇಳೋದಾದರೆ, ನಾನು ಭೇಟಿಯಾಗಿದ್ದಾಗ ಅವ್ರಿಗೆ ಹೆಚ್ಚು ಕಡಿಮೆ ಇಪ್ಪತ್ತೆಂಟು ಏಜು, ಟ್ವೆಂಟಿ ಏಯ್ಟ್.
nityananda ಸ್ವಾಮಿಗೆ.
ಹೌದು, ವೆರಿ ಯಂಗ್.
ಓಕೆ. ಹ್ಞೂ ಹ್ಞೂ
ಅವ್ನು ಮಾಡಿದ ತಪ್ಪು ನನಗೇನು ಕಾಣಿಸ್ಲಿಲ್ಲ. ಒಬ್ಬ ಮನುಷ್ಯನಿಗೆ ಇರಬೇಕಾಗಿರೋ ಪ್ರಕೃತಿ ಆಸೆಗಳು, ಶಿವನಿಗೂ ಬಿಡದೇ ಇರೋ ಕಾಮ ಅಂತ ಹೇಳ್ತಾರಲ್ಲ, ಗೊತ್ತಾಯ್ತಾ? ಆಗಿದೆಯೋ ಇಲ್ಲೋ ಗೊತ್ತಿಲ್ಲ, ಬಟ್ ತಪ್ಪೇನಿದೆ ಅಷ್ಟಕ್ಕೂ. ಅವನು ಅವನ ವಿದ್ವತ್ತು ನಾಲೆಡ್ಜು ವಿಚಾರದಲ್ಲಿ ಹೇಳೋದಾದರೆ ಎಲ್ಲರೂ ಅವನಿಗೆ ತಲೆ ಬಾಗಬೇಕು. ಯಾಕೆ ಅಂತಂದರೆ ನಮ್ಮಲ್ಲಿರೋ ಎಲ್ಲ ಪಾರಮಾರ್ಥಗಳು ಏನಿದೆ, ವೇದ ಇವೆಲ್ಲನೂ ಗೊತ್ತಿದೆ ಅವನಿಗೆ, ಗೊತ್ತಿತ್ತು ಆವತ್ತಿನ ದಿನಗಳಲ್ಲಿ. ಆಧ್ಯಾತ್ಮದ ಬಗ್ಗೆ ತುಂಬ ಪಾಂಡಿತ್ಯ ಇತ್ತು.
ಆ್ಯಂಡ್ ಅವ್ರ ಜೊತೆ ನಾನು ಫ್ರೆಂಡ್ಸ್ ಜೊತೆ ಡಿಸ್ಕಸ್ ಮಾಡಿದಾಗ ಮಾಡ್ತಾಯಿದ್ದೆ.
ಹೆಂಗೆ ನಿಮ್ಮ ಕನೆಕ್ಷನ್ ಆಗಿದ್ದು?
ಯಾರೋ ಕರ್ಕೊಂಡು ಹೋದ್ರು, ಅಲ್ಲೇನೋ ಪ್ಲ್ಯಾನ್ ಮಾಡಿಕೊಡ್ಬೇಕು ಅವರಿಗೆ, ಬಂದಿದ್ದಾರೆ ಅಲ್ಲಿ ಯಾರೋ ಬೇರೆ ಸ್ವಾಮೀಜಿಗಳಂತ. ಹೊಸದಾಗಿ ಗುಡಿಸ್ಲಾಕಿ ಕೂತಾಗ ನಾನು ಹೋಗಿದ್ದು.
ಓ, ನಿತ್ಯಾನಂದ ಸ್ವಾಮಿ ಗುಡಿಸ್ಲಾಕ್ ಕೂತ್ಕೊಂಡು ಹೋಗಿದ್ದು. ಓಕೆ.
ಆಮೇಲೆ ಅದು ದೊಡ್ಡದು ಆರ್ಚ್ ಶೇಪು ಬಿಲ್ಡಿಂಗ್ ಎಲ್ಲ ನಾನೇ ಪ್ಲ್ಯಾನ್ ಮಾಡಿ ಕೊಟ್ಟಿದ್ದು.
ಹ್ಞೂ
ನನಗೆ ಅರ್ಥ ಆಗಿರೋ ರೀತಿಯಲ್ಲಿ, ಹತ್ರವಾಗಿ ನೋಡಿರೋ ರೀತಿಯಲ್ಲಿ ಆ ಏಜಿಗೆ ಅಷ್ಟು ಪಾಂಡಿತ್ಯನ ಆಧ್ಯಾತ್ಮದಲ್ಲಿ ಪಡ್ಕೊಂಡಿರೋದು ನಿಜಕ್ಕೂ ಶ್ಲಾಘನೀಯ. ಆಮೇಲೆ ಅವನನ್ನು ಬೇರೆ ರೀತಿ ಚಿತ್ರಿಸಿದ್ದು ನನಗೇನೋ ಅದು ಸರಿ ಕಾಣಲಿಲ್ಲ, ಅದು ಬೇರೆ ವಿಷಯ. ನನಗಾಗಿದ್ದು ಒಂದು ಅನುಭವ, ನನ್ನ ತಮ್ಮನ ಹೆಂಡ್ತಿಗೆ ಇದ್ದಕ್ಕಿದ್ದಂಗೆ ಯಾವುದೋ ಜ್ವರ ಬಂದು ಕೋಮಾಗೆ ಹೋಗ್ಬಿಟ್ಲು.
ಅಂದರೆ ಕೃಷ್ಣ ಅವರ ವೈಫ್ಗೆ?
ಅಲ್ಲ ಲೋಕೇಶ್, ಅದೇ ಲವ್ ಮ್ಯಾರೇಜ್ ಆದ ಅನ್ನಲ್ಲ, ಅವರು ಕೋಮಾಗೆ ಹೋದಾಗ ಇಡೀ ಎಲ್ಲ ಕಡೆಯಿಂದಲೂ ಟೆಸ್ಟ್ ಮಾಡಿಸಿ ಮಾಡಿಸಿ ನೋಡಿದ್ರು, ಅದು ಏನು ಅಂತ ಯಾರಿಗೂ ಗೊತ್ತಾಗಲಿಲ್ಲ.
ಹಾಂ ಹಾಂ ಹಾಂ. ಇದು ಯಾವ ಯಾವ ಇಯರಲ್ಲಿ ಇದು?
ಜ್ವರ ಬಂದು ಕೋಮಾಗೆ ಹೋಗ್ಬಿಟ್ರು. ಆ ಟೈಮ್ ಲೈನಲ್ಲೇ, ಟೂ ತೌಸಂಡ್ ಟೈಮ್ನಲ್ಲೇನ. ಆಗ ಜ್ವರ ಇಪ್ಪತ್ತೈದು ದಿನ ಕೋಮಾ ಅಂದರೆ ನೀವು ಅಂದ್ಕೊಳ್ಳಿ, ಎಲ್ಲ ಆಸೆಗಳು ಹೋಗಿರ್ತವೆ, ಅವಳು ಬದುಕೋ ರೀತಿನೇ ಹೋಗ್ಬಿಟ್ಟಿರುತ್ತೆ. ಒಂದೊಂದು ಸಾರಿ ಅನಿಸುತ್ತೆ, ಹಿಂಗೆ ಕಾದು ಕಾದು ಹೋಗೋಕ್ಕಿಂತ ಹೋಗ್ಬಿಟ್ರೆ ಒಳ್ಳೇದೇನೋ ಅನ್ನೋ ಮಟ್ಟಕ್ಕೂ ಮನಸ್ಸು ಬಂದ್ಬಿಡುತ್ತೆ. ಡಾಕ್ಟ್ರ್ ಹೇಳಿದರು ಇವತ್ತು ಸಾಯಂಕಾಲ ಇಲ್ಲ ನಾಳೆ ಬೆಳಗ್ಗೆ ಪ್ರಾಣ ಹೋಗ್ಬೋದು ಅಂತ. ನಾವು ಎಲ್ಲಿ ದಫನ್ ಮಾಡೋದು ಅಂತಲೂ ತೀರ್ಮಾನ ಮಾಡಿದ್ವಿ.
ಓ ಹೋ ಹೋ ಓಕೆ.
ಈ ಥರ ಇದ್ದಾಗ ಯಾರೋ ಒಬ್ಬರು ಬಂದು ಕೇಳಿದರು, ನೀನು nityananda ಹೋಗ್ತೀಯಲ್ಲ, ಯಾಕೆ ಕೇಳಬಾರ್ದು ನೀನು ಅಂತ. ನನಗೆ ಈ ಕೇಳೋದು ಗೀಳೋದ್ರ ಬಗ್ಗೆ ನಂಬಿಕೆ ಇರಲಿಲ್ಲ. ಆದ್ರೂ ಆ ಟೈಮಿನ ಸಿಚುವೇಷನಲ್ಲಿ ನಂದು ಯಾವುದೋ ಒಂದು ಇದನ್ನು ಇಟ್ಕೊಂಡು ಅಥವಾ ನನ್ನ ಮೈಂಡ್ಸೆಟ್ಟನ್ನು ಪ್ರಿನ್ಸಿಪಲ್ಸ್ ಇಟ್ಕೊಂಡು ಕೂರೋದಕ್ಕಿಂತ ಅವಳಿಗೆ ಉಪಯೋಗ ಆಗಂಗಿದ್ರೆ ಯಾಕೆ ಕೇಳಬಾರ್ದು ಅನ್ನೋ ಥರ ನನ್ನ ತಮ್ಮನ ಕರ್ಕೊಂಡು ಹೋದೆ. ಹೋದರೆ ದೊಡ್ಡ ಹಾಲಲ್ಲಿ ಜನ ಜೊತೆ ಕೂತಿದ್ರು. ನಾನು ಹೋಗಿ ನಿಂತು ಹಿಂದ್ಭಾಗದಲ್ಲಿ ಹೋಗಿ ನಿಂತ್ಕೊಂಡೆ. ಅಂದರೆ ಪೂರ್ತಿ ಪಿನ್ ಡ್ರಾಪ್ ಸೈಲೆಂಟಾಗಿ ಕೂತಿದ್ದ ಜಾಗ. ಓ ರಮೇಶ್ ಕಮ್ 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 ಅಂತ ಅಂದರು. ಹೋದೆ. ಹೋಗ್ಬೇಕಾದ್ರೆ ಖಾಲಿ ಬಿದ್ದು ಕೂತ್ಕೊಂಡು ಪಕ್ಕದಲ್ಲಿ ಚೇರ್ ಮೇಲೆ ಕೂತಿದ್ರು. ಹೇಳ್ದೆ, is my brother, his wife is in almost death bed ಅಂತ ಹೇಳಿ ಹೇಳಕ್ಕೆ ಹೋದನು ಹತ್ಬಿಟ್ಟೆ. No no no, you should not cry, you are not for crying, I don't want to see tear in your eyes ಅಂತ ಅಂದ್ಬಿಟ್ಟು ಒಂದು ಒಣಗಿದ ಎಲೆ ಒಂದು ಧೂಳ್ತಾ ಕೊಟ್ಟರು. ಅಲ್ಲಿ ಪಕ್ಕದಲ್ಲೆಲ್ಲೋ ಇಟ್ಟಿದ್ದನ್ನು ಇದನ್ನು ಇಟ್ಟು ಧೂಳ್ತಾ ಇಟ್ಬಿಟ್ಟು ಈ ಎಲೆನ ಪಿಲ್ಲೋ ಕೆಳಗಡೆ ಇಡು, ನಾಳೆ eight o'clock what happen ಅಂದ್ರೆ you should tell me ಅಂತ ಅಂದರು.
ಧೂಳ್ತಾ ಅಂದ್ರೇನು? ಬೂದಿ ಬೂದಿ.
ಬೂದಿ ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ.
ನಾವು ನಮ್ಮ ಕೆಲಸ ಆಯಿತು ಅನ್ನೋ ರೀತಿಯಲ್ಲಿ ಸಮಾಧಾನವಾಗಿ ಹೊರಗೆ ಬಂದ್ವಿ. ಅಲ್ಲೆಲ್ಲ ವೀಡಿಯೋ ಮಾಡ್ತಾಯಿದ್ರು, ನನಗೆ ಹಂಗಾಯ್ತು ಹಿಂಗಾಯ್ತು ಒಳ್ಳೇದಾಯಿತು ಅಂತ. ನನ್ನ ತಮ್ಮ ತುಂಬ ವಿರೋಧಿ. ಓ ನಾಳೆ ಬಂದು ನಾವು ಇಲ್ಲಿ ವಿಡಿಯೋ ಮಾಡಬೇಕಾಗತ್ತೆ ಅಂದ, ಅಂದರೆ ಸ್ಟೇಟ್ಮೆಂಟ್ ಕೊಡಬೇಕಾಗತ್ತೆ ಅಂತ.
ಹಾಸ್ಪಿಟಲ್ಗೆ ಹೋಗಿ ಅವನಿಗೆ ಎಲ್ಲ ಏನು ಅವ್ರು ಹೇಳ್ದಂಗೆ ಧೂಳ್ತಾ ಇಟ್ಬಿಟ್ಟು ಎಲೆನ ಪಿಲ್ಲೋ ಕೆಳಗಡೆ ಇಟ್ಬಿಟ್ಟು ಹೋದ್ವಿ. ಒಬ್ರಿಗೊಬ್ರು ಡಿಸ್ಪರ್ಸ್ ಆದ್ವಿ. ನಮಗೆ ಕಾಮನ್ ಆಗೋಗ್ಬಿಟ್ಟಿತ್ತು ಇಪ್ಪತ್ತೈದು ದಿನ ನೋಡಿ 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 ಆ ಬಾಡಿನೂ ಕೃಶವಾಗಿ ಹೋಗ್ಬಿಟ್ಟಿತ್ತು. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಪೇಪರ್ ಓದ್ತಾ ಇದ್ದೆ, ಕಾಲ್ ಬಂತು ನನ್ನ ತಮ್ಮಂದು, ಕಣ್ಬಿಟ್ಟಿದ್ದಾಳೆ, ಇಲ್ಲಿ ಪ್ಯಾಚ್ ಹಾಕಿದ್ರು, ಇದು ತೂತ ಮಾಡಿ, ಎಲ್ಲದಕ್ಕೂ ಹ್ಞೂ ಇಲ್ಲ ಹೇಳ್ತಾಳೆ ತಲೆನಲ್ಲಿ ಅಂತ.
ಹ್ಞೂ ಹ್ಞೂ ಹ್ಞೂ
ನನಗೆ ನಂಬಕ್ಕೆ ಆಗಲಿಲ್ಲ. ಆಮೇಲೆ ಫೋನ್ ಮಾಡಿ ಅಸಿಸ್ಟೆಂಟ್ ಮೂಲಕ ಹೇಳ್ದೆ, ಹಿಂಗೊಂಚೂರು ಎಚ್ಚರವಾಗಿದ್ದಾಳೆ ಅಂತ. ಬಂದು ಮಧ್ಯಾಹ್ನದ ಹೊತ್ತಿಗೆ ಇದೆಲ್ಲ ಕಿತ್ತು ಪ್ಯಾಚ್ ಹಾಕಿದ್ರು. ಮಾತು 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 ಅಷ್ಟು ಲವಲವಿಕೆಯಿಂದ ಮಾತಾಡಿ, ಇಪ್ಪತ್ತೈದು ದಿನದ ದೇಹ ಎದ್ದಿದ್ದು ಅಷ್ಟು ಲವಲವಿಕೆಯಿಂದ ಮಾತಾಡಿ, ಎಲ್ಲ ಮಾತು ನಿಲ್ಸೋಕ್ಕಾಗಲ್ಲ ಅನ್ನೋಷ್ಟು ಮಾತಾಡೋಳು. ನೆಕ್ಸ್ಟ್ ಡೇ ಒಂದೆರಡು ದಿನ ಆದಮೇಲೆ ಕರ್ಕೊಂಡು ಹೋದೆ ವೀಲ್ ಚೇರ್ನಲ್ಲಿ
ಹ್ಞೂ ಇಲ್ಲಿಗೆ ಆಶ್ರಮಕ್ಕೆ.
ಅವನ ಹತ್ರ, ಆವಾಗ nityananda ಅವ್ರ ಹತ್ರಕ್ಕೇ.
ಹ್ಞೂ
ಆವಾಗ I told you no, you should not cry, I look after, don't worry ಅಂತೇಳಿ ಕಳಿಸಿದ್ರು. ಇದು ಕಾಗೆ ಕುತ್ತಾಗ ಕೊಂಬೆ ಮುರಿತು ಅದು ಇದು ಅಂತ ಹೇಳೋದ್ಕಿಂತ ಆ ಟೈಮಿಗೆ ಆ ಟೈಮಿಗೆ ನಾಳೆ ಬೆಳಗ್ಗೆ ನೀ ಹೇಳಬೇಕು ಅಂತ ಹೇಳಿ ಕಳ್ಸೋದಿದೆಯಲ್ಲ, ಅದು ನನಗೆ ಕ್ಯೂರಿಯಾಸಿಟಿ ಹೆಚ್ಚಿಗೆ ಆಗಿದೆ. ಏನೇ ಆಗಲಿ, ಒಬ್ಬ ವ್ಯಕ್ತಿನ ಒಂದು ಯಾವುದೋ ಒಂದು ಸನ್ನಿವೇಶನ ಚಿತ್ರಿಸಿ ಮಾಡೋದ್ರಿಗೆ ಶಿಕ್ಷೆ ಆಗಬೇಕೇ ಹೊರತು, ಅವ್ರ ಪ್ರೈವೇಟ್ ಟೈಮನ್ನು ಬೇರೆಯವ್ರು ಹಾಳು ಮಾಡಿದವರಿಗೆ ಶಿಕ್ಷೆ ಆಗಬೇಕೇ ಹೊರತು ಅವನಿಗೆ ಆಗಬಾರ್ದು.
ಓಕೆ. ಹ್ಞೂ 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 ಬಟ್ ಈ ಮಿರಾಕಲ್ ಇದು ಅಂದರೆ ನೀವೊಬ್ಬ ನಾ ನೀವೊಬ್ಬ ಆಸ್ತಿಕ ನಾಸ್ತಿಕ what ever, ನೀವು ನೀವು ಹೆಂಗೆ ನೋಡ್ತೀರಾ ಇದನ್ನ?
ನನ್ನ ಅನಿಸಿಕೆ ಇದು. ಸಿ, ಆಧ್ಯಾತ್ಮನ ನೀನು ನಂಬೋವರೆಗೂ ಗ್ರೇಡ್ ಇದೆ. ಒಬ್ಬರು ದೇವರೇ ಇಲ್ಲ ಅಂತಾರೆ, ಒಬ್ಬರು ದಿನಕ್ಕೊಂದು ಪೂಜೆ ಹಾಕಿದ್ರೆ ಸಾಕು ಅಂತಾರೆ, ದಿನ ಇಡೀ ಅದೇ ಮಾಡ್ಕೊಂಡು ಕೂರ್ತಾರೆ. ಅವ್ರವ್ರ ಕೆಲಸ ಅವರು ಮಾಡಿಕೊಂಡು ಒಂದು ಶಕ್ತಿ ಇದೆ ಅಂತ ನಂಬ್ಕೊಳ್ಳೋದಿದೆಯಲ್ಲ, ಆ ಶಕ್ತಿ ನಮ್ಮ ಜೊತೆ ಇರುತ್ತೆ. ಇವ್ ನೀನು ಒಂಟಿ ಅಂತ ಅನ್ಸಲ್ಲ. ಯಾವುದೇ ಕಾಡಿನಲ್ಲೂ ನಿನ್ನ ನಂಬಿಕೆ ಜೊತೆಗಿದೆ ಅಂತ ಲೆಕ್ಕ. ಆ ನಂಬಿಕೆ ಇದೆಯಾ ಇಲ್ವೋ, ನಿಮ್ಗೆ ಆ ನಂಬಿಕೆ ಇರೋದು ನಿನಗೆ ಒಳ್ಳೇದು, ದೇವ್ರಿಗೆ ಒಳ್ಳೇದಲ್ಲ, ನಿನಗೆ ಒಳ್ಳೇದು.
ಕರೆಕ್ಟ್. ಹ್ಞೂ
ಅಷ್ಟು ನಂಬಿಕೆ ಮಾಡಿ ತೀರಾ ಹೊರೆನ ಅವ್ರಿಗೆ ಆ ಮಾಡಿಬಿಡ್ತಾನೆ ದೇವರು ಅಂತ ನಂಬ್ಕೊಂಡು ಕೂರೋದ್ಕಿಂತ ಕೆಲಸ ಮಾಡಿ ದುಡಿಬೇಕು, ಹಂಗಾದರೆ ಮೇಲೆ ಬರೋದು. ಏನೋ ಒಂದು ತಂದು ಯಾರೋ ಕೊಟ್ಬಿಡಲ್ಲ ಅಥವಾ ಯಾರೋ ಹೊರ ಕೊಡಲ್ಲ. ಬಟ್ ಒಂದು ಒಳ್ಳೆ ಪಾಸಿಟಿವ್ ನಂಬಿಕೆ ಅಂದ್ರೇ ನಮ್ಮ ಇಂಡಿಯನ್ ವರ್ಷನ್ನಲ್ಲಿ ಹೇಳೋದಾದರೆ ಅದು ದೇವರು ಅಂತ, ನೆಗೆಟಿವ್ ನಂಬಿಕೆ ಅಂದ್ರೇ ದೆವ್ವ ಅಂತ.
ಹ್ಞೂ ಹ್ಞೂ ಅವರು ಅವ್ರ ಹೆಸರೇನು ಮೇಡಮ್ ಹೆಸರು? ನೀವು ಸುಧಾ ಅಂತ.
ಲೋಕೇಶ್ ಸುಧಾ ಅಂತ ಅವರು. ಹ್ಞೂ, she is fine, she is ಈಗಲೂ ಚೆನ್ನಾಗಿದ್ದಾರೆ.
ಅವರು she she's fine. ಹ್ಞೂ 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 ಅದೇ ಕೆಲವೊಂದ್ಸಲ ಅಂದರೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಆಗಲ್ಲ ಏನು ಅಂತ ಎಕ್ಸ್ಪ್ಲೇನ್ ಮಾಡೋಕ್ಕೆ.
ಹಾಂ, ಇದಕ್ಕೆ ನೀವು ಹೇಳಿ, ನನ್ನ ನೀವು ಆಗಿದ್ದಿದ್ರೆ ಏನು ಅನ್ಸೋದು?
ಅದೇ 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 ನಮಗೆ ಇನ್ನೊಂದು ಏನಂದರೆ ಆ ಟೈಮಲ್ಲಿ ನಮಗೆ ಆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಬೇಕಾಗಿರುತ್ತೆ ಅಲ್ವಾ?
ಅಷ್ಟೇ ಬೇಕಾಗಿರೋದು. ಇಲ್ಲಿ ನನ್ನ ಪ್ರಿನ್ಸಿಪಲ್ಸು, ನಾನು ಯಾರಿಗೂ ಕೈ ಮುಗಿಯಲ್ಲ, ನಾನು ಯಾರ ಹತ್ರನೂ ಕೇಳಲ್ಲ ಅಂತ ನನ್ನ ಪ್ರಿನ್ಸಿಪಾಲ್ ಇಟ್ಕೊಂಡ್ರೆ ಪಾಪ ಅವಳು ಏನೋ ಬದುಕಕ್ಕೆ ಚಾನ್ಸ್ ಇತ್ತೇನೋ, ಒಂದು ಸರಿ ಕೇಳಿಬಿಡೋಣ, ಅದರಲ್ಲಿ ಯಾಕೆ ಈಗೋ ಅಂತ ಹೋಗಿದ್ದು ನಾನು.
ಇದು ಬದುಕು ಬದುಕು ತನ್ನ ಎಲ್ಲ ಏನು ಹೇಳಿ ರಹಸ್ಯಗಳನ್ನ ಬಿಟ್ಕೊಡಲ್ಲ.
ಹೌದೌದು, ಹ್ಞೂ ಹೌದೌದು
ಅದಕ್ಕೆ ಅದ್ರ ಬಗ್ಗೆ ನಮಗೆ ಕುತೂಹಲ ಇರುತ್ತೆ ಅಲ್ವಾ? ಸೊ ಹಾಗೆ ಇನ್ನು ರಮೇಶ್ ಅವರ ನಿಮ್ಮ ಪ್ರೊಫೆಷ್ನಲ್ ಲೈಫಿಗೆ ಬರೋದಾದರೆ, ನೀವು ಯಾರು ನಮ್ಮ ದಿನೇಶ್ ವರ್ಮಾ ಅವ್ರ ಜೊತೆಗಿದ್ರಿ, ಆಮೇಲೆ ನಿಮ್ಮ ಸ್ವಂತ ಮಾಡಿದ್ರಿ, ಆಮೇಲೆ ಆರ್ ಸ್ಕ್ವೇರ್ ಮಾಡಿದ್ರಿ, ಆಮೇಲೆ ಇಕೋ ಟೂರಿಸಂ.
ಹೌದು
ಸೊ ಈ ಒಂದು ಜರ್ನಿ ಏನಿದೆಲ್ಲ ಇದು ಸಾಧ್ಯ ಆಗಬೇಕಾದ್ರೆ ನಿಮ್ಮಲ್ಲಿ ಒಂದು ಇನ್ನೇಟ್ ಟ್ಯಾಲೆಂಟ್ ಇದೆ, ಜೊತೆಗೆ ನಿಮ್ಮ ಜೊತೆಗೆ ಒಂದಷ್ಟು ಜನ ಸೇರಿದ್ರು, ಅದೆಲ್ಲ ಗೊತ್ತಾಗುತ್ತೆ.
ಹೌದೌದು.
ಬಟ್ ಇದು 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 ಕೆಲವೊಂದು ಸಲ ನಿಮ್ಗೆ ಅನ್ಸುತ್ತಾ ಇದು ನಾನು ಅಂದರೆ ಹೇಗೆ ಈಗ ನಿತ್ಯಾನಂದ ಸ್ವಾಮಿ ಈ ಬೂದಿ ಧೂಳು ಅದೇನು ಅದನ್ನ ಮಾಡಿದೆ ಬೆಳಗ್ಗೆ ಈ ಥರ ಒಂದು ಮಿರಾಕಲ್ ಅನ್ಸುತ್ತಾ ನಿಮಗೆ ಹೇಗೆ? How do you see?
ಅಲ್ಲ, ನನ್ನ ಜೀವನ ಮಿರಾಕಲ್ಲೇ. ಯಾಕೆಂದರೆ ಸಾಮರ್ಥ್ಯ ನನಗಿರ್ಬೋದು, ಇಲ್ಲ ಅಂತಲ್ಲ, ಟ್ಯಾಲೆಂಟ್ ಇರ್ಬೋದು, ಎಲ್ಲರಂಗೆ ಇರ್ಬೋದು. ಅಂದರೆ ನನ್ನಂಗೆ ಟ್ಯಾಲೆಂಟ್ ಇರೋರು ಲಕ್ಷ ಜನ ಇರ್ಬೋದು. ಆಯಾ ಟೈಮಿಗೆ ಅದನ್ನು ಟೇಕ್ ಆಫ್ ಆಗೋಕ್ಕೆ ನಮಗೆ ಜನ ಒದಗಿಸ್ತಾರಲ್ಲ, ಅಂದರೆ ದೇವರಾಗಲಿ ಯಾರೇ ಆಗಲಿ, ಒಂದು ಪಾಸಿಟಿವ್ ಮೈಂಡ್ಸೆಟ್ ಇದ್ದಾಗ ಅದು ಪಾಸಿಟಿವ್ ಮೂಮೆಂಟೇ ಆಗುತ್ತೆ, ಗೊತ್ತಾಯ್ತಾ? ಆಯಾ ಟೈಮ್ ಲೈನಿಗೆ ಒಬ್ಬೊಬ್ರನ್ನ ಒದಗಿಸಿ ನನ್ನನ್ನು ಮೇಲೆ ಕರ್ಕೊಂಡು ಹೋಗೋದಿದೆಯಲ್ಲ, ಅವಕಾಶ, ಫಸ್ಟ್ ಆಫ್ ಆಲ್ ಅವಕಾಶನ ಕ್ರಿಯೇಟ್ ಮಾಡೋದಿದೆಯಲ್ಲ, ಅದು ಒಂದು ರೀತಿಯಲ್ಲಿ ಪಾಸಿಟಿವ್ ಸೈಡಲ್ಲಿ ನಂದು ಆಗಿರ್ಬೋದು.
ಓಕೆ
ಹಾಗೆ ನನ್ನಂಥ ಹೋರಾಟಗಾರರು, ನನ್ನಂಥ ಕ್ರಿಯೇಟಿವ್ ಇರೋರು ಸುಮಾರು ಜನ ಇದ್ದಾರೆ, ಅವಕಾಶ ಸಿಗದೆ ಇರ್ಬೋದು.
okay ಹ್ಞೂ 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 ನೀವು ಹೇಳಿದ್ರಲ್ಲ ಆ ಟೈಮಲ್ಲಿ ಅವ್ರು ಬರೋದು ಅಂತ ಹೇಳಿ, ಆ ಥರ ಯಾರನ್ನ ನೀವು ನೋಡ್ತೀರಾ? ನೀವು ಯಾರ್ಯಾರು ಬಂದರು ನಿಮ್ಮ ಲೈಫಲ್ಲಿ?
ಸಿ, ಒಂದು ನಾನು ವೆಸ್ಲಿ ಪಿಂಟೋ ಹತ್ರ ಹೋಗಿ ಸೇರಿಕೊಂಡಿದ್ದು, ಅವರು ಇಲ್ಲೇ ಬೇಡ ನೀವು ಅಲ್ಲೋಗಿ ಸೇರ್ಕೊಳ್ಳಿ ಅಂತ ಅಂದಿದ್ದು. ನಾನು ಇಲ್ಲಿ ಬಂದಾಗ ವರ್ಮ ನನಗೆ ಸಿಕ್ಕಿದ್ದು. ವರ್ಮ ಸಿಕ್ಕಿದಾಗ ನನ್ನ ಕ್ಯಾರಿಯರ್ ಆರ್ಕಿಟೆಕ್ಚರ್ನಲ್ಲಿ ಅಂದರೆ ಆಲ್ಮೋಸ್ಟ್ ಡಿಗ್ರಿ ಮಾಡಿದಷ್ಟು ಕ್ವಾಲಿಫೈ ನಾನು ಮಾಡಿದ್ದವರು. ಅದಾದ ನಂತರ ನನ್ನ ಕನಸು ಗುಹಾಂತರಕ್ಕೆ ಇನ್ವೆಸ್ಟ್ಮೆಂಟು ಮೋಹನ್ ಅವ್ರು ಸಿಕ್ಕಿದ್ದು. ಆ ನಂತರ ನನಗೆ ಮ ಮಿಡ್ಲ್ ಜರ್ನಿನಲ್ಲಿ ಶಶಿಧರ್ ಅವರು ಸಿಕ್ಕಿದ್ದು, ಅವ್ರದ್ದು ಸುಮಾರು ಫ್ರೆಂಡ್ಸ್ ಮನೆಗಳೆಲ್ಲ ಮಾಡಿದ್ದು. ಇವರೆಲ್ಲ ನನಗೆ ಒಂಥರ ಹೇಳ್ಬೇಕಂತಂದ್ರೆ ಗಾಡ್ ಫಾದರ್ಸ್, ಒಬ್ಬರು ಅಂತ ಹೇಳೋಕ್ಕಾಗಲ್ಲ, ಇಷ್ಟೂ ಜನನೂ ನನಗೆ ಗಾಡ್ ಫಾದರ್ಸೇ. ಆಯಾ ಟೈಮಿಗೆ ಕರೆಕ್ಟಾಗಿ ಸಿಕ್ಕಿದ್ರು, ಆ ಏಜಿಗೆ ಕರೆಕ್ಟಾಗಿ ಸಿಕ್ಕಿದ್ರು. ಈಗ ಹೋಗಿ ದಿನೇಶ್ ವರ್ಮ ಹತ್ರ ಹೋಗಿ ಸೇರ್ಕೊಂಡ್ರು ಅವರು ಕೊಡೋ ಸಮಯ ಅಷ್ಟಿರುತ್ತೋ ಇಲ್ವೋ, ಯಾಕೆಂದರೆ ಈಗ ಅವರು ಬೆಳೆದಿದ್ದಾರೆ, ಈಗ ಅವರು ಬ್ಯುಸಿ ಇದ್ದಾರೆ. ನಾವು ಬಡ್ಡಿಂಗ್ ಟೈಮಲ್ಲಿದ್ದರು, ನನಗೂ ಹೇಳ್ಕೊಡೋಕೆ ಟೈಮ್ ಇತ್ತು ಅವರಿಗೆ.
ಕರೆಕ್ಟ್,
ಹಾಗೆ ಅವ್ರ ಟೈಮು ನಮ್ಮ ಟೈಮು ಕರೆಕ್ಟಾಗಿ ಸೇರಿಕೊಂಡಿದೆ, ಮ್ಯಾಚ್ ಆಗ್ತಿರುತ್ತೆ.
ಮ್ಯಾಚ್ ಆಗಬೇಕು. ಹ್ಞೂ ಹ್ಞೂ
ಹಾಗೆ ಆಯಾ ಟೈಮ್ ಲೈನಿಗೆ ಸಿಕ್ಕೋದು ಇದೆಯಲ್ಲ, ಅದು ಅವಕಾಶ ಸಿಗೋದು ಭಾರಿ ಇಂಪಾರ್ಟೆಂಟು.
ಭಾರಿ ಇಂಪಾರ್ಟೆಂಟ್.
ಹಾಗೆ ಪ್ರಯತ್ನ ಪಾಸಿಟಿವ್ ಆಗಿ ಮೈಂಡ್ಸೆಟ್ ಇದ್ದರೆ ಆ ಪಾಸಿಟಿವ್ ಮೂಮೆಂಟ್ಸ್ಗಳೇ ಆಗ್ತವೆ.
ಸೊ ಅಲ್ಲಿ
ಆ ಪಾಸಿಟಿವ್ ಮೂಮೆಂಟ್ಸ್ಗಳೇ ನಿಮಗೆ ಮಿರಾಕಲ್ ಥರ ಫೀಲ್ ಆಗುತ್ತೆ.
Correct, very true. So ಬೆಂಗ್
ನೀವು ಸೀಕ್ರೆಟಲ್ಲಿ ಓದೋದು ಅದೇನೆ, ನಮ್ಮ ಆಧ್ಯಾತ್ಮದಲ್ಲಿ ಓದೋದು ಅದೇನೆ
ಹ್ಞೂ ಆ್ಯಕ್ಚುಲಿ ನೀವೇನು ಹುಡುಕ್ತೀರ ಅದು ಸಿಗುತ್ತೆ, ನೀವೇನು ಹುಡುಕ್ತೀರ ಅದು ನಿಮ್ಮನ್ನು ಹುಡುಕ್ತಾ ಇದೆ ಅಂತ ಕೂಡ ಮಾತಿದೆ.
ಸಿಗುತ್ತೆ. ಹೌದೌದೌದು, ಹಾಗೆ.
ಸೊ ಹೀಗಾಗಿ ಆಮೇಲೆ ಪ್ರತಿಯೊಬ್ಬರ ಲೈಫಲ್ಲೂ ಕೂಡ ಈ ಥರದೊಂದು ನೀವು ಹೇಳಿದ್ದು ಅಂದ್ರೆ ಆ ಟೈಮಿಗೆ ಆ ವ್ಯಕ್ತಿಗಳು ಸಿಗೋದಿದೆಯಲ್ಲ, ಅದು ಭಾಳ ಕ್ರೂಷಿಯಲ್ ಮತ್ತು ಅದು ಅದು ಸಿಗುತ್ತೆ. ಅದು ನೀವು ಈ
ಹ್ಞೂ ಹಾಗೆ ಆ ಆ ಟೈಮಿಗೆ ಡೋರ್ ತೆಗೆದಾಗೆ ನಾವು ಅವರಲ್ಲಿ ಸಿಗ್ತಾರೆ. ಹಾಗೆ ಆ ಟೈಮಿಗೆ ಸಿಕ್ಕಿದಾಗಲೇ ನನಗೆ ಇನ್ನೊಂದು ಮೂಮೆಂಟ್ ಆಗೋಕ್ಕೆ ಸಾಧ್ಯ. ಈಗ ಗುಹಾಂತರ ನಾನು ಎಷ್ಟು ಕನಸೆ ಕಟ್ಟಿರ್ಬೋದು, ಮೋಹನ್ ಅವ್ರು ಸಿಕ್ಕಿದ್ದು ನನಗೆ ಮೂಮೆಂಟ್ ಆಗಿದ್ದು.
ಕರೆಕ್ಟ್. ಹ್ಞೂ ಹ್ಞೂ
ಇದರಲ್ಲಿ ನಂದೇನು ವಿಶೇಷ ಇದೆ? ಹಾಗೆ ಆ ಟೈಮಿಗೆ ಸಿಕ್ಕಿದ್ರು ಜಾಯ್ನ್ ಆಯಿತು, ಮುಂದೆ ಹೋದ್ವಿ.
ಓಕೆ. ಇದ್ರ ಜೊತೆಗೆ ಇನ್ನೊಂದು ಪಾಯಿಂಟ್ ನಾನು ಸೇರಿಸ್ಬೇಕಂತ ಅಂದ್ಕೊಳ್ಳೋದು, ನಿಮಗೆ s n ramesh ಅವ್ರಿಗೆ ಸಿ ಎಚ್ ರಮೇಶ್ ಸಿಕ್ಕಿದ್ದು,
ಹಾಂ, ಅದನ್ನು ಇಲ್ಲಿವರೆಗೂ ನಾವು ಮಾಡಿರೋ ಎಲ್ಲ ಕೆಲಸಗಳನ್ನು ಜೊತೆ ಜೊತೆಯಾಗೆ ಮಾಡಿರೋದು ಪ್ರತಿಯೊಂದೂ. ಈಗ ನನ್ನಲ್ಲಿ ಒಂದು ಇದಿದೆ, ನಾಲೆಡ್ಜ್ ಕಡಿಮೆ ಇರೋದು ಜಾಗ ಅಂದರೆ ಫೈನಾನ್ಸ್ ಪಾರ್ಟ್. ನಮ್ಮ ರಾಜ್ಕುಮಾರ್ ಸರ್ ಅವ್ರಿಗಿದ್ದಾಗೆ ಅವರಿಗೆ ಆ್ಯಕ್ಟಿಂಗ್ ಗೊತ್ತಿತ್ತು, ಫೈನಾನ್ಸ್ ಮ್ಯಾನೇಜ್ಮೆಂಟ್ ಫ್ಯಾಮಿಲಿಯಿಂದ ಆಗಿದ್ದರಿಂದ ಅವರು ಆ ಮಟ್ಟ
ಆ್ಯಕ್ಟಿಂಗ್ ಗೊತ್ತಿತ್ತು. ಪಾರ್ವತಮ್ಮ ರಾಜ್ಕುಮಾರ್ ಅದಕ್ಕೆ ಶಕ್ತಿಯಾಗಿ ನಿಂತ್ಕೊಂಡ್ರು.
ಶಕ್ತಿಯಾಗಿ ನಿಂತ ಹಾಗೆ. ನನಗೆ ಬರೀ ಕ್ರಿಯೇಟ್ ಮಾಡೋದು ಗೊತ್ತು, ಕನಸು ಕಾಣೋದು ಗೊತ್ತು, ಒಂದೇ ಒಂಚೂರು ಟ್ಯಾಕ್ಸ್ ಬಗ್ಗೆನೂ ನಾಲೆಡ್ಜ್ ಇಲ್ಲ ನನಗೆ. ಸೊ ಅದು ಆ ಕೆಲಸ ಅವ್ನು ಮಾಡ್ತಾರೆ. ಹೀಗೆ ಇಬ್ಬರನ್ನು ಜೊತೆಯಾಗಿ ಅನುಸರಿಸ್ಕೊಂಡು ಹೋಗ್ತಿರೋದ್ರಿಂದ ಇವತ್ತಿಲ್ಲಿ ಕೂರ್ಲಿಕ್ಕೆ ಸಾಧ್ಯ ಆಗಿದೆ.
ನಿಜ ನಿಜ ನಿಜ.
ಹಾಗೆ
ಸೊ ಈ ಬೇರೆ ಊರುಗಳಿಂದ ಬಂದವ್ರಿಗೆ ಬೆಂಗಳೂರು ತುಂಬ ದೊಡ್ಡ ನಗರಿಯಾಗಿ ಕಾಣುತ್ತೆ. ಆಮೇಲೆ ಒಂದು ಸ್ವಲ್ಪ ಬ್ಯಾಫ್ಲಿಂಗ್ ಅಂದರೆ ಒಂದು ಸ್ವಲ್ಪ ಬೆರಗು ಹುಟ್ಟಿಸುತ್ತೆ, ಕೆಲವೊಂದು ಸ್ವಲ್ಪ ಭಯ ಕೂಡ ಹುಟ್ಟಿಸುತ್ತೆ ಅಲ್ವಾ?
ಹೌದೌದು.
ಅದಕ್ಕೆ ಅಡ್ಜಸ್ಟ್ ಆಗೋದಿದೆಯಲ್ಲ, ಒಂದು ಬೈಕ್ ತೊಗೊಂಡು ಒಂದು ರೂಮ್ ಮಾಡಿಕೊಂಡು, ಯಾಕಂದ್ರೆ ಆ ಜರ್ನಿ ನಾನು ಕೂಡ ಅನುಭವಿಸ್ ಅನುಭವಿಸ್ಕೊಂಡು ಬಂದಿರೋದ್ರಿಂದ.
ಹ್ಞೂ ಹ್ಞೂ ಹೌದು ಹೌದು ಹೌದು. ನನ್ನ ಟೈಮ್ ಲೈನಲ್ಲಿ ಬಂದವರು ಅಥವಾ ಈಗ ಯಾರು ಬಿಸ್ನೆಸ್ ಮ್ಯಾನ್ ಆಗಿದ್ದಾರೆ, ಫಸ್ಟ್ ಲೈನ್ ಬಿಸ್ನೆಸ್ ಮ್ಯಾನ್ಗಳು ಅಥವಾ ಏನಾದ್ರು ಅಚೀವ್ ಮಾಡಿದ್ದಾರೆ, ಇವರೆಲ್ಲಾರ್ದು story one or the other way ನನ್ನ ಸ್ಟೋರಿ ಥರನೇ ಆಗಿರುತ್ತೆ.
ಕರೆಕ್ಟ್. ಹ್ಞೂ
ಬಟ್ ಎಲ್ಲಾರ್ದು ಬೇರೆ ಬೇರೆ ಸ್ಟೋರಿ ಚೆನ್ನಾಗಿ ಬರ್ದಿರ್ತಾನೆ ದೇವರು. ಅವ್ರದ್ದು ಒಂಥರ ಕ್ಯೂರಿಯಸ್ ಇರುತ್ತೆ, ಇವ್ರದ್ದು ಒಂಥರ ಕ್ಯೂರಿಯಸ್ ಆಗಿರುತ್ತೆ, ಹಿಂಗೆ ವಿಭಿನ್ನವಾಗಿರುತ್ತೆ ಅಷ್ಟೇ.
ಎಕ್ಸಾಕ್ಟ್ಲಿ. ಹ್ಞೂ ಹ್ಞೂ ಹ್ಞೂ
ಸೊ ನೆಕ್ಸ್ಟ್ ಜನ್ರೇಷನ್ ಅವರು ಅದೇ ಹೋಪ್ಸ್ ಇಟ್ಕೊಂಡು ಮುಂದೆ ಹೋದರೆ ಅವ್ರಿಗೂ ಅವಕಾಶಗಳು ತೆರೆದೇ ತೆರೆಯುತ್ತೆ. ಅವತ್ತಿನ ದಿನಕ್ಕಿಂತ ಇವಾಗ ಅವಕಾಶಗಳು ತುಂಬ ಚೆನ್ನಾಗಿ ತೆಗೆಯುತ್ತೆ.
ಹ್ಞೂ ಬಟ್ ಈ ಈಗ ನೀವು ninety six, ninety seven, ninety eight ಅಂದರೆ ಈಗ ಟೂ ತೌಸಂಡ್ ಟ್ವೆಂಟಿ ಫೈವ್ ಈ ಒಂದು ಜರ್ನಿ ತುಂಬ ಬೇಗ ಹೋಯ್ತು ಅಂತ ಅನಿಸುತ್ತಾ ನಿಮಗೆ?
ಹೌದು, ನನಗೆ ನಾನು ಬುಕ್ಕಲ್ಲೂ ಅದನ್ನೇ ನೀವು ನೋಡ್ಬೋದು. ಈ ಗುಹಾಂತರ ನಂತರ ಆಗಿರೋ ಬಿಸ್ನೆಸ್ ಬಗ್ಗೆ ನಾನು ಹೆಚ್ಚಿಗೆ ಹೇಳಕ್ಕೆ ಹೋಗಿಲ್ಲ. ಯಾಕೆಂದರೆ ಅಲ್ಲಿವರೆಗೂ ತಂದು ನಿಲ್ಲಿಸಿದೆಯಲ್ಲ, ಅದು ರಿಯಲ್ ಸ್ಟೋರಿ. ನಾನು ಅದಕ್ಕೆ ಯೂಶಲಿ ಹೇಳೋದು, ನಾವೊಂದು ಸೊನ್ನೆ ಆಗಿರ್ತೀವಿ, ಅದರದ್ದು ಲೆಫ್ಟ್ ಹ್ಯಾಂಡ್ ಸೈಡಿಗೆ ಒಂದು ಗೆರೆ ಎಳೆಯೋದಿದೆಯಲ್ಲ, ಅದು ಮಹಾ ದೊಡ್ಡ ಸಾಧನೆ.
ಅವಾಗ ಅದು ಹತ್ತಾಗತ್ತೆ.
ಹತ್ತಾಗುತ್ತೆ.
ಪಕ್ಕದಲ್ಲಿ ಝೀರೋ ಹಾಕೋದಿದೆಯಲ್ಲ, ಅದು ಸಾಧನೆ ಅಲ್ವೇ ಅಲ್ಲ.
ಹೌದು,
ಹತ್ತಿತ್ತು ಇಪ್ ನೂರು ಮಾಡ್ಕೊಂಡ, ನೂರಿತ್ತು ಸಾವಿರ ಮಾಡ್ಕೊಂಡ, ಅದು ಎಲ್ಲ ಬಿಸ್ನೆಸ್ ಮ್ಯಾನ್ಗಳೂ ಹೆಜ್ಜೆ ಇಡಬೇಕಾಗಿರೋ ದಾರಿ. ಅದ್ರ ಬಗ್ಗೆ ವಿಶೇಷ ಏನಿಲ್ಲ. ಈ ಝೀರೋ ಹಿಂಭಾಗದಲ್ಲಿ ಒಂದು ಬರೆಯೋದು ದೊಡ್ಡ ಸಾಧನೆ. ಅಷ್ಟನ್ನು ಮಾತ್ರ ಬರೆದ್ರೆ ಸಾಕು.
ಕರೆಕ್ಟ್.
ಹಾಗೆ
ಎಷ್ಟು ಚೆನ್ನಾಗಿ ಹೇಳಿದ್ರಿ ನೀವು, ಅದು ಭಾಳ ಚೆನ್ನಾಗಿದೆ ಅದು ಆ ಒಂದು ಪಾರ್ಟ್.
ಹಾಂ
ಬಟ್ ಏನಂದ್ರೆ ಒಂದು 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 ಲಿಮಿಟೇಷನ್ ಮೀರಿದ್ರಲ್ಲ ನೀವು ಆ ಮೂಮೆಂಟ್ ಬಗ್ಗೆ, ಅಂದರೆ ಒಂದು ಬಹುಶಃ ನಿಮ್ಮ ಫೀಲ್ಡೇ ಹಂಗಿತ್ತೇನೋ ನನಗೆ ಗೊತ್ತಿಲ್ಲ. ಯೂಶ್ವಲಿ ಒಂದು ಕ ಒಂದು ಜಾಬು ಅಂತ ಸಿಕ್ಕಾಗ ನಾವು ಪ್ರಮೋಷನ್ ನೋಡ್ತೀವಿ, ಸ್ಯಾಲ್ರಿ ಹೈಕ್ ನೋಡ್ತೀವಿ, ಓಕೆ ದೊಡ್ಡ ಕಂಪ್ನಿ ನೋಡ್ತೀವಿ, ಬಿಟ್ರೆ ಸ್ವಂತ ಮಾಡಬೇಕು ಅಂತ ಅನ್ಸಲ್ಲ ಬಹಳಷ್ಟು ಜನರಿಗೆ.
ಹ್ಞೂ ಹ್ಞೂ
ಇದ್ರ ಬಗ್ಗೆ, ಇದು ಈ ಪಾಯಿಂಟ್ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಅದೇ ಅವ್ರದ್ದು ಟ್ಯಾಲೆಂಟ್ ಅವರಿಗೇನೆ ಗೊತ್ತಿಲ್ಲದಿದ್ದಾಗ ಸುಮ್ಮನೆ ಏನು ಮಾಡಬೇಕು ಕೆಲಸ ಮಾಡ್ತಾ ಇರ್ತೀವಿ ನಾವು, ಇಂಟ್ರೆಸ್ಟಲ್ಲಿ ಮಾಡ್ತಾಯಿರ್ತೀವಿ.
ಹ್ಞೂ ಹ್ಞೂ
ಆವಾಗ ಗೊತ್ತಾಗಲ್ಲ ನಾವೇನೋ ನಾವು ಏನೋ ಒಂದು ಆಗ್ಬೋದಂತ. ಹಿಂಗೆ ಯಾರೋ ಒಬ್ಬ ವ್ಯಕ್ತಿ ಬಂದುಬಿಟ್ಟು ನಾವು ಒಂದು ಆಫೀಸ್ ಮಾಡೋಣ, ನಾವು ಮಾಡೋಣ ಅಂತ ಮೂಮೆಂಟ್ ಕೊಟ್ಟಾಗ ನಮ್ಮೊಳಗಡೆ ನಾವು ಯೋಚನೆ ಮಾಡೋಕ್ಕೆ ಶುರು ಆಗ್ತೀವಿ, ಹೌದಾ ಮಾಡ್ಬೋದಾ, ಏ ನಾವು ಮಾಡಿದರೆ ಜನ ಅಕ್ಸೆಪ್ಟ್ ಮಾಡ್ಕೊಳ್ತಾರಾ, ಅಲ್ಲಿಂದ ಮತ್ತಿನ್ನೊಂದು ಯೋಚನೆ ಶುರು ಆಗ್ತಾ ಬರುತ್ತೆ.
ಎಕ್ಸಾಕ್ಟ್ಲಿ.
ಅಲ್ಲಿ ಟರ್ನಿಂಗ್ ಪಾಯಿಂಟ್ಸ್ ಆಗ್ತವೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಥರ ಬಂದ ವ್ಯಕ್ತಿನೂ ನೆನ್ ನೆನಿಬೇಕು ನಾವು ಆ ಥರ.
ಸೊ ಹಾಗೆ ನಾವು ರಮೇಶ್ ಅವರ ಪರ್ಸ್ನಲ್ ಲೈಫು ಮತ್ತು ಅವರ ಪ್ರೊಫೆಷನಲ್ ಲೈಫ್ ಶುರು ಆಗಿರೋದ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ವಿ. ಈಗ ಮುಂದಿನ ಭಾಗದಲ್ಲಿ ನಾವು ನಮ್ಮ ಜೊತೆಗೆ ರಮೇಶ್ ಅವರ ಸ್ನೇಹಿತರು, ಪಾರ್ಟ್ನರ್ ಕೂಡ ಆಗಿರುವಂಥ ಸಿ ಎಚ್ ರಮೇಶ್ ಅವರು ಕೂಡ ಜಾಯ್ನ್ ಆಗ್ತಾ ಇದ್ದಾರೆ. ಸೊ ಆ ಪಾರ್ಟ್ನರ್ ಆ ಪಾರ್ಟನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ, ನಾನು ಅದಕ್ಕಿಂತ ಮುಂಚೆ ಸಂದರ್ಶನ ಮುಗಿಸೋಕ್ಕಿಂತ ಮುಂಚೆ ಇದು ಪುಸ್ತಕ ರಾಜಮಾರ್ಗ ಸಾಹಿತ್ಯ ಸಂಸ್ಕೃತಿ ನಮ್ಮ ಯೋಗೇಶ್ ಮಾಸ್ಟರ್ ಅವರ ಕುಟುಂಬದಿಂದ ಪಬ್ಲಿಷ್ ಆಗಿರುವಂಥದ್ದು.
ಹೌದು
ಇದರ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಆನ್ಲೈನ್ ಲಿಂಕನ್ನು. ದಯವಿಟ್ಟು ಇದನ್ನು ತೊಗೊಂಡು ಓದಿ ನೀವು. ಎಲ್ಲ ಉದ್ಯಮಿಗಳಾಗ ಬಯಸುವವರು ಅಥವಾ ಎಲ್ಲರೂ ಜೀವನದಲ್ಲಿ ಆಸಕ್ತಿ ಇರುವಂಥವ್ರು ಎಲ್ಲರೂ ಕೂಡ, ಹಳ್ಳಿಗಾಡಿಂದ ಬಂದವರು ಎಲ್ಲರೂ ಓದಲೇಬೇಕಾದ ಪುಸ್ತಕ. ಸರ್, ಒಂದು ಕೇಳ್ಬೇಕು ಅನ್ಕೊಂಡೆ, ಹಾಂ ಇನ್ನೊಂದು ಮರ್ತೆ ನಾನು. ಇದು ನೋಡಿ, ಅದನ್ನ ಮರ್ತದ್ದು ನಾನು ಪುಸ್ತಕ ಓಪನ್ ಮಾಡಿದ ತಕ್ಷಣ ನಂಗೆ ಬಂತು, ರಾಮ್ ರಹೀಮ್ ಅಂತ.
ಹೌದೌದು
ಓಕೆ, ನಿಮ್ಮ ಫ್ರೆಂಡ್ಸ್ ಬಗ್ಗೆ ಸರ್, ನಿಮ್ಮ ಫ್ರೆಂಡು ಆ ರಹೀಮ್ ಅನ್ನೋ ಕ್ಯಾರೆಕ್ಟರು ನನಗೆ ನಿಜ ಬಹಳ ಕಾಡ್ತು. ಅಂದರೆ ಒಬ್ಬ ಟ್ಯಾಲೆಂಟೆಡ್ ವ್ಯಕ್ತಿ ಒಂದು ಸಿಚುವೇಶನ್ಗಳು, ಸರ್ಕಮ್ಸ್ಟಾನ್ಸಸ್ ಹೇಗೆ ಜೀವನ ಕಮರಿಸುತ್ತೆ ಅನ್ನೋದ್ರ ಬಗ್ಗೆ ಅದು ನಾನು ಹೇಳಕ್ ಹೋಗಲ್ಲ.
ಹೌದೌದು ಹೌದೌದು
ನಾವು ಓದಿರೋದ್ರಿಂದ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಬೇಜಾರು ಮಾಡ್ಕೋಬೇಡಿ. ಸೊ ದಯವಿಟ್ಟು ಅದ್ರ ಬಗ್ಗೆ ಹೇಳಿ ಸರ್, ಓದಿರೋರಿಗೆ ಅರ್ಥ ಆಗೋ ಥರ ಹೇಳಿ.
ಹೌದು.
ಹ್ಞೂ
ನಾನು ಆಣೂರಿನಿಂದ ನಮ್ಮ ತಂದೆ ಟ್ರಾನ್ಸ್ಫರ್ ಆಗಿ ಬಯಲುಸೀಮೆಗೆ ಬಂದಾಗ ಒಂದು ಹೋಬಳಿ ಲೆವೆಲ್ ಊರಂದರೆ ಸಖರಾಯಪಟ್ಟಣ. ಅಲ್ಲಿ ಯಾಕೆಂದರೆ ಹೈಸ್ಕೂಲು ಎಲ್ಲ ಇತ್ತು. ಹಾಗಾಗಿ ನಮ್ಮನ್ನು ಸಖರಾಯಪಟ್ಟಣದಲ್ಲಿ ಮನೆ ಮಾಡಿ, ಬಾಡಿಗೆ ಮನೆ ಮಾಡಿ ಇಟ್ಟರು.
ನಾವು ಸೆವೆಂತಿಗೆ ಅಲ್ಲಿ ಜಾಯ್ನ್ ಆಗಿದ್ದು. ಸೆವೆಂತ್ನಿಂದ ನಾನು ರಹೀಮ್ನ ಸಹಪಾಠಿ ಆಗ್ತಾ ಬಂದೆ.
ಓಕೆ.
ರಹೀಮ್ ಅಲ್ಲಿ ಆವಾಗಲೇ ಮಾನಿಟರ್ ಲೆವೆಲ್ನಲ್ಲಿ ಇದ್ದ, ಅಂದರೆ ಸ್ಕೂಲ್ ಲೀಡರ್ ಲೆವೆಲಲ್ಲಿ. ಅವನ ಜೊತೆ ಇದ್ದರೆ ನಮಗೂ ಒಳ್ಳೆ ಅವಕಾಶಗಳಲ್ವೇ, ಜೊತೆ ಜೊತೆ ಸೇರ್ಕೊಂಡು ಸೇರ್ಕೊಂಡು ಇಬ್ಬರು ಆ ಒಂಥರ ಹೆಂಗೆ ಅಂದರೆ ಅವ್ನು ಬಿಟ್ಟು ನಾನಿರಲ್ಲ, ನಾನು ಬಿಟ್ಟು ಅವನಿರಲ್ಲ ಅನ್ನೋ ಲೆವೆಲ್ವರೆಗೂ ಬೆಳೆದ್ಬಿಟ್ವಿ. ಅವನು ಬೇರೆ ಅಥವಾ ಮುಸ್ಲಿಮು ಇವ್ಯಾವು ನಮಗೆ ಲೆಕ್ಕಕ್ಕೆ ಬರ್ತಾ ಇರಲಿಲ್ಲ. ಇವಾಗಲೇ ಹೆಚ್ಚಿಗೆ ಮಾತಾಡೋದು ಜನ. ಜೊತೆಗೆ ಅಂದರೆ ಹೋಗ್ಲಿ ಮಲಗಲಿಕ್ಕೆ ಸ್ಪ್ಲಿಟ್ ಆಗ್ತಿದ್ವಿ ಅಷ್ಟೇ, ಹಾಂ ಆಯಿತು ಅನ್ನೋ ಥರ. ಆ ಮಟ್ಟದವರೆಗೂ ಜೊತೆಗಿದ್ದವರು.
ಹ್ಞೂ ಅಂದರೆ seventh, eighth, ninth, tenth.
Seventh, eight, nine, tenth.
ಹ್ಞೂ
Tenth ಟೈಮ್ನಲ್ಲಿ ಮಿಡ್ ಆಫ್ the ಟೆಂತಲ್ಲಿ ಅವ್ರ ತಾಯಿ ತೀರ್ಕೊಂಡ್ರು. ತಾಯಿ ಒಬ್ಬರೇ ಇದ್ದಿದ್ದು, ಅವ್ರ ಅಕ್ಕಂದ್ರೆ ಎರಡು ಜನ ಇದ್ದರು. ತಾಯಿ ತೀರ್ಕೊಂಡ ತಕ್ಷಣ ಮನೆ ಫುಲ್ ರೆಸ್ಪಾನ್ಸಿಬಿಲಿಟಿ ಇವನ ಮೇಲೆ ಬಿದ್ದುಬಿಡ್ತು.
ಓಕೆ. ಇವನು ತುಂಬ ಟ್ಯಾಲೆಂಟೆಡ್ ಹುಡುಗ ಆಗಿದ್ದ.
ವಿಪರೀತ ಟ್ಯಾಲೆಂಟ್ ಅಂದರೆ ನನ್ನೆರಡರಷ್ಟು ನಾಲೆಡ್ಜ್ ಇದ್ದವನು.
ಹ್ಞೂ
ಅವನು ಬರಿತಾ ಇದ್ದಿದ್ದು ನೋಟ್ಸು ಒಳ್ಳೆ ಸರ್ಟಿಫಿಕೇಟ್ ಬರ್ದಂಗೆ ಬರೆಯೋನು ಅವನು, ಅಷ್ಟು ಚೆನ್ನಾಗಿ ಓದ್ತಾ ಇದ್ದ. ಈ ಕಾರಣಾಂತರದಿಂದ ಹಿಂಗೆ ಮನೆಯಲ್ಲಿ ಸಡನ್ನಾಗಿ ಆಗಿದ್ದ ಇದರಿಂದ ಅವನು S L C S S L C ಮಧ್ಯದಿಂದಲೇ ಒಂದು ಸ್ವಲ್ಪ ಇಂಟ್ರೆಸ್ಟ್ ಕಳ್ಕೊಳ್ತಾ ಬಂದ. ನೆಸ ಕೆಲ್ಸಕ್ಕೆ ಹೋಗೋ ಅವಶ್ಯಕತೆ ಇತ್ತು. ಅಷ್ಟು ದಿವಸ ಕೆಲ್ಸಕ್ಕೆ ಹೋಗೋದು, ಅಷ್ಟು ದಿವಸಕ್ಕೆಲ್ಲ ಪಾಠಕ್ಕೆ ಬರೋದು, ಈ ಥರ ಮಾಡ್ತಾಯಿದ್ದ. ಒಂದು ರೀತಿಯಲ್ಲಿ ಎಸ್ ಎಸ್ ಎಲ್ ಸಿನಲ್ಲಿ ಮಾ ಕೆಲವು ಸಬ್ಜೆಕ್ಟ್ಸ್ಗಳು ಫೇಲ್ ಆಗೋದು.
ಫೇಲ್. ಹ್ಞೂ
ಅಲ್ಲಿಂದ ಅವನ ಲೈಫ್ ಪೂರ್ತಿ ಚೇಂಜ್ ಆಗ್ಬಿಡ್ತು. ಅವನು ಓದೋದ್ರ ಬಗ್ಗೆ ಇಂಟ್ರೆಸ್ಟ್ ಬಿಟ್ಬಿಟ್ಟು ಮೇಸ್ತ್ರಿ ಆಗ್ಬಿಟ್ಟ ಗಾರೆ ಕೆಲಸಕ್ಕೆ.
ಹ್ಞೂ ಹ್ಞೂ ಹ್ಞೂ
ಹಾಗೂ ಹೀಗೂ ಮಾಡಿ ಗಾರೆ ಕೆಲಸದಲ್ಲಿ ಅಲ್ಲಿ ಇಲ್ಲಿ ಬೇರೆಯವ್ರಿಗೆಲ್ಲ ಮಾಡಿಕೊಡ್ತಾಯಿದ್ದ. ಒಂದಷ್ಟು ಪೇಮೆಂಟ್ ಆಗ್ತಿತ್ತು, ಆಗ್ತಾ ಇರಲಿಲ್ಲ. ಹೀಗೆ ಅವನ ಜೀವನ ಆಗಾಯಿತು, ನನ್ನ ಜೀವನ ಹೀಗೆ ಬಂತು. ನಾನು ಇಲ್ಲಿ ನಾನು ಒಂದು ಸ್ವಲ್ಪ ಒಂದು ಬೆಂಗಳೂರಿಗೆ ಬಂದು ಸೆಟ್ಲ್ ಆದಮೇಲೆ ಪ್ರತಿ ಸಾರಿ ಅವನು ಊರಿಗೆ ಹೋದಾಗಲೆಲ್ಲ ಅವ್ನು ಭೇಟಿ ಮಾಡ್ತಿದ್ದೆ ನಾನು.
ನೀವು ಬೆಂಗಳೂರಿಗೆ ಬಂದು
ಬಟ್ ಅವನೇನು ಹೆಚ್ಚಿಗೆ ಅವನ ಇದ್ರ ಬಗ್ಗೆ ಹೇಳ್ತಾ ಇರಲಿಲ್ಲ, ನಾನು ಏನು ಹೇಳ್ಕೊಳ್ತಾ ಇರಲಿಲ್ಲ. ಅವತ್ತಿನ ಖುಷಿ ಅಷ್ಟೇ. ಬೆಂಗಳೂರಿಗೆ ಬಂದು ಒಮ್ಮೆ ಇದ್ದಕ್ಕಿದ್ದಂಗೆ ನನ್ನ ರೂಮಿಗೆ ಬಂದು ಊಟ ಎಲ್ಲ ಆದಮೇಲೆ ಏನೋ ಹೇಳೋಕೆ ಹೋದವನು ಅಳೋಕ್ಕೆ ಶುರು ಆಗ್ಬಿಟ್ಟ. ಏನಾಯ್ತಂದರೆ, ಹಿಂಗೆ ಎಷ್ಟೋ ಜನ ಪೇಮೆಂಟ್ ಕೊಟ್ಟಿಲ್ಲ, ಸಾಲ ಆಗಿಬಿಟ್ಟಿದೆ, ಹಾಗೆ ಹೀಗೆ ಅಂತ. ನಾನು ನಮ್ಮ ಯಾರೋ ಫ್ರೆಂಡ್ಸ್ ಹತ್ರ ಮಾತಾಡಿ ಒಂದು ಲಕ್ಷದವರೆಗೂ ಸಾಲ ಕೊಡಿಸ್ದೆ. ಅವತ್ತಿನ ದಿನ ಲಕ್ಷಗಳು ಭಾರಿ ದೊಡ್ಡ ವಿಚಾರಗಳು. ಸಾಲ ಕೊಡಿಸ್ದೆ, ಅವನು ಸಾಲ ತಗೊಂಡೋಗಿ ಎಲ್ಲರಿಗೂ ತೀರಿಸಿ ಬಂದ. ಕೆಲಸ ಕೊಡಿಸ್ತೀನಿ ಬಾ ಅಂತೇಳಿ ಕರೆದೆ. ಒಂದು ತಿಂಗಳಾದರೂ ಏನೂ ಕೊಡ್ಸೋಕ್ಕಾಗಲಿಲ್ಲ, ಯಾವುದೂ ಅವಕಾಶ ಸಿಕ್ಕಲಿಲ್ಲ.
ಓಕೆ ಓಕೆ ಹಾಂ ಹ್ಞೂ ಹ್ಞೂ
ಒಂದು ತಿಂಗಳಾದಮೇಲೆ ನಾನು ಮನೆಗೆ ಹೋಗಿ ಬರ್ತೀನಿ ಅಂತ ಹೋದ.
ಹ್ಞೂ
ಅಲ್ಲಿ ಗಂಡ ಹೆಂಡ್ತಿಗೆ ಏನೋ ಜಗಳ ಆಗಿದೆ, ನೀನು ಒಂದು ತಿಂಗಳು ದುಡ್ದಿರೋದು ತರಲಿಲ್ಲ, ನೀನು ನಿಮ್ಮ ಅಕ್ಕಂದ್ರಿಗೆ ಏನೋ ಕೊಟ್ಟು ಬಂದಿದ್ಯಾ ಅಂತ ಆ ಥರ.
ಬೆಂಕಿ ಹಚ್ಕೊಂಡು ಸುಟ್ಕೊಬಿಟ್ಟೆ ಹೆಂಡ್ತಿ.
ಓಯ್ಯೋ. ಹ್ಞೂ
ಮತ್ತೆ ಖರ್ಚು ಯಾರು ಕೊಡೋದು?
ಹ್ಞೂ ಹ್ಞೂ
ನನಗೆ ಅವತ್ತಿನ ದಿನ ನಾನು ಈಗೋ ಮುರಿದೋಗಿದ್ದು. ನಾನೇನೋ ಮಾಡ್ತೀನಿ ಅಂತ ಹೋದರೆ ಇನ್ನೊಂದು ಕತೆ ಬರೀತಾನೆ ದೇವರು. ನಾನು ಆಗಲೇ ಒಂದು ಲಕ್ಷಕ್ಕೆ ಸಾಲಗಾರ ಆಗಿಬಿಟ್ಟಿದ್ದೀನಿ, ಇನ್ನೂ ಎಷ್ಟು ನಾನು ಸಹಾಯ ಮಾಡೋಕ್ಕೆ ಸಾಧ್ಯ? ಹೋಗ್ಬಿಟ್ಟು ಹಾಸ್ಪಿಟ್ಲಿಗೆ ಹೋಗಿ ಅದು ನೋಡಿಬಿಟ್ಟು ಅವನಿಗೆ ಹೇಳ್ಬಿಟ್ಟು ಈ ಥರ ಸ್ಥಿತಿ ನಂದು ಇದೆ ಅಂತೇಳ್ಬಿಟ್ಟು ಬಂದುಬಿಟ್ಟೆ. ನಿಜಕ್ಕೂ ಆ ದುರಂತ ಇವತ್ತು ನನಗೆ ನೋವು ಕೊಡುತ್ತೆ. ಅವನು ಅದೇ ನೋವಿನಲ್ಲಿ ಅದೇ ಥರದ್ದು ಮತ್ತೆ ಮತ್ತೆ ಅನುಭವಿಸ್ಬಿಟ್ಟು ಕೊನೆಗೆ ಕ್ಯಾನ್ಸರ್ ಆಗಿ ತೀರ್ಕೊಂಡ.
ವೈಫು ತೀರ್ಕೊಂಡ್ರ?
ವೈಫು ಆನಂತರ ಗೊತ್ತಿಲ್ಲ, ಇದ್ದರು ಅರೆ ಬೆಂದು ಉಳಿದ್ಬಿಟ್ರು. ಆ ಉಳಿದ ಮೇಲಿನ ಗತೆ ಗೊತ್ತಲ್ವ ಅವ್ರಿಗೆ, ಎಲ್ಲದಕ್ಕೂ ಇವ್ರು ಹೆಲ್ಪ್ ಮಾಡಬೇಕು ಈ ಥರ ಸ್ಥಿತಿನಲ್ಲಿ.
ಹ್ಞೂ
ಆ ರೀತಿ ನಾನು ಅವನು ಕಳ್ಕೊಂಡೆ. ಒಂದು ಹೇಳ್ಬೇಕಂದ್ರೆ ಅದೇ ನಾನು ಹೇಳಿದ್ದು, ಟ್ಯಾಲೆಂಟ್ ಏನೇ ಇದ್ರೂ ಅವಕಾಶಗಳು ದೇವರು ಬಾಗಿಲು ತೆರಿಬೇಕು.
ನಿಜ ನಿಜ. ಸೊ ಈ ಒಂದು ಘಟನೆ ನಾನು ನಿಜವಲ್ಲ ನಂಗೆ ಅಂದರೆ ಒಬ್ಬ ಟ್ಯಾಲೆಂಟೆಡ್ ವ್ಯಕ್ತಿಯ ಸರ್ಕಮ್ಸ್ಟಾನ್ಸಸ್ ಸರಿ ಇಲ್ಲದೆ ಇದ್ದಾಗ, ಕುಟುಂಬದ ಸರ್ಕಮ್ಸ್ಟಾನ್ಸ್ ಸರಿ ಇಲ್ಲದೆ ಇದ್ದಾಗ ಏನಾಗುತ್ತೆ ಅನ್ನೋದಕ್ಕೊಂದು ಉದಾಹರಣೆ.
ಹೌದೌದೌದು
ಈ ಥರದ ಬದುಕಿನ ಪಾಠಗಳನ್ನು ಹೇಳುವಂಥ ಸುಮಾರು ನಮ್ಮ ಪುಸ್ ಘಟನೆಗಳು, ರಿಯಲ್ ಲೈಫ್ ಘಟನೆಗಳು ಈ ಪುಸ್ತಕದಲ್ಲಿವೆ. ದಯವಿಟ್ಟು ಓದಿ. ನನಗೆ ದಕ್ಷಿಣ ಕನ್ನಡದ ದಕ್ಷಿಣ karnataka ದ ಬದುಕಿನ ಬಗ್ಗೆ ಅಷ್ಟು ಗೊತ್ತಿಲ್ಲ, ಉತ್ತರ ಕರ್ನಾಟಕದಲ್ಲೇ ಬೆಳೆದದ್ದು ನಾನು.
ಹೌದೌದೌದು <laughs> ಕರೆಕ್ಟ್.
ನಿಮ್ಮ ಪುಸ್ತಕ ಓದ್ದ ನನಗೆ ತುಂಬ ರಿಲೇಟ್ ಆಯಿತು.
ಹ್ಞೂ
ಇದೇ ಥರ ಚಿಕ್ಕ ಚಿಕ್ಕ ಕಾಲೋನಿಗಳಲ್ಲಿ, ಚಿಕ್ಕ ಚಿಕ್ಕ ಊರುಗಳಲ್ಲಿ, ಚಿಕ್ಕ ಚಿಕ್ಕ ಸ್ಕೂಲ್ಗಳಲ್ಲಿ ಬೆಳೆದಿರೋದ್ರಿಂದ ನಮ್ಮದೇ ಬದುಕು, ನಮ್ಮದೇ ಥರದ್ದು ಜನ ಈ ಥರದ್ದು ಅನಿಸ್ತಾ ಇತ್ತು ನನಗೆ. ಸೊ ಈ ಪುಸ್ತಕದ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ದಯವಿಟ್ಟು ಓದಿ. ಸೊ ರಮೇಶ್ ಸರ್, ತುಂಬ ತುಂಬ thanks ನಿಮಗೆ ನಮ್ಮ ಜೊತೆ ಎಷ್ಟೊತ್ತು ಮಾತಾಡಿದ್ರಿ.
thank you <laughs>
ಬಟ್ ಮುಂದಿನ ಭಾಗದಲ್ಲಿ ಮತ್ತೆ ಮಾತಾಡೋದಿದೆ. ಬಟ್ ಈವರೆಗೂ ನಮ್ಮ ನಿಮ್ಮ ಟೈಮ್ ನಮಗೆ ಕೊಟ್ಟಿದ್ದಕ್ಕೆ ತುಂಬ ತುಂಬ thanks.
thank you thank you thank you.
All the best sir. Thank you thank you. Guhantar Ramesh ಅಂತಲೇ ನಾವು ಕರಿತೀವಿ ಅವ್ರಿಗೆ. ಸಾದಹಳ್ಳಿ ನಾಗೇಗೌಡರ ಮಗ ರಮೇಶ್ ಇವತ್ತು ಗುಹಾಂತರ ರಮೇಶ್ ಆಗಿ ಬೆಳೆದಿದ್ದಾರೆ. ಗುಹಾಂತರ ಜೊತೆಗೆ ಇನ್ನೂ ನಾಲ್ಕು ರೆಸಾರ್ಟ್ಗಳಿವೆ, ಇನ್ನೂ ಮೂರು ಅವ್ರದ್ದು ಬರೋದಿದೆ. ಸೊ ಅದ್ಭುತವಾದ ನನಸುಗಾರ, ಕನಸುಗಾರರು ತುಂಬ ಜನ ಇದ್ದಾರೆ, ನನಸುಗಾರ. ಅವರ ಜೀವನ ಹೀಗೆ ಅದ್ಭುತವಾಗಿ ಸಾಗಲಿ ಮತ್ತು ಅವರು ರೋಲ್ ಮಾಡೆಲ್ ಆಗಿ ನಮ್ಮ ಎದುರುಗಡೆ ಹೀಗೆ ಇರಲಿ, ಇನ್ಸ್ಪೈರ್ ಮಾಡ್ತಾ ಇರಲಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ GaurishAkki Studio, ನೋಡ್ತಾರೆ ಒಳ್ಳೆ ಕಾರ್ಯಕ್ರಮಗಳನ್ನ. ನಮಸ್ಕಾರ.